ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯಾ ಕಿಂಕರೀಯಸ್ಯ ಸಾಮಾಯ ಶಂಕರಾಚಾರ್ಯಮಾಶ್ರಯೇ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಶ್ರೀ ಗುರುಭ್ಯೋ ನಮಃ. ಕಲ್ಯಾಣವೃಷ್ಟಿಸ್ತವದ ಅರ್ಥವನ್ನು ತಿಳಿಯುತ್ತಾ ನಾವು ಈ ಹಿಂದೆ 9 ಶ್ಲೋಕಗಳನ್ನು ನೋಡಿದ್ದೇವೆ. ಈ ದಿವಸ 10ನೆಯ ಶ್ಲೋಕದ ವಿಚಾರವನ್ನು ಯಥಾಮತಿಯಾಗಿ ವಿಚಾರವನ್ನು ಮಾಡಲಿಕ್ಕಿದ್ದೇವೆ. ಈ ಶ್ಲೋಕದಲ್ಲಿ ಶಂಕರರು ಅಮ್ಮನವರಲ್ಲಿ ವಿಶೇಷ ರೂಪವಾದಂತಹ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಆ ಪ್ರಾರ್ಥನೆಗೆ ಒಂದು ವಿಶೇಷತೆ ಇದೆ. ಅದೇನು ಅಂತ ಮುಂದೆ ನಮಗೆ ತಿಳಿದು ಬರುತ್ತೆ. ಈ ಶ್ಲೋಕದಲ್ಲಿ ಅಮ್ಮನವರಲ್ಲಿ ನನ್ನನ್ನು ನೀನು ನೋಡು ಅಂತ ಮತ್ತೆ ಕೇಳ್ಕೊಳ್ತಿದ್ದಾರೆ. ಈ ಹಿಂದೆ 8ನೇ ಶ್ಲೋಕದಲ್ಲೂ ಕೂಡ ಮಾಂ ಆಲೋಕಯ, ನನ್ನನ್ನು ನೋಡು ಅಂತ ಕೇಳಿದ್ದರು. ಅಲ್ಲಿ ಕೇಳಿಕೊಂಡ್ರು ಸತ್ಯ, ಮತ್ತೆ ಇಲ್ಲಿ ಏಕೆ ಕೇಳ್ತಾರೆ ಅಂತ ನಮಗೆ ಪ್ರಶ್ನೆ ಬರಬಹುದು. ಅಲ್ಲಿ ಕೇಳಿಕೊಂಡು ಏನು ಹೇಳಿದರು? ಕಲ್ಪದ್ರುಮೈರಭಿಮತ ಪ್ರತಿಪಾದನೇಶು ಕಾರುಣ್ಯವಾರಿಧಿರಂಭತ ಭವತ್ಕಟಾಕ್ಷೈ ಆಲೋಕಯ ತ್ರಿಪುರ ಸುಂದರಿ ಮಾಮನಾಥಂ ತ್ವಯ್ಯೇವ ಭಕ್ತಿಭರಿತಂ ತ್ವಯಿ ಬದ್ಧ ತೃಷ್ಣಂ. ನಾನು ಅನಾಥನಾಗಿದ್ದೇನೆ, ನನ್ನನ್ನು ನೀನೇ ನೋಡಬೇಕು ಅಂತ ಅವಧಾರಣವನ್ನು ಮಾಡಿ ತ್ವಯ್ಯೇವ ಭಕ್ತಿಂ ತ್ವಯಿ ಬದ್ಧ ತೃಷ್ಣಾಂ ಅಂತ ನಿನ್ನಲ್ಲೇ ನನ್ನ ಭಕ್ತಿಯನ್ನು ನನ್ನ ಬಯಕೆಯನ್ನು ಸಮರ್ಪಿಸುತ್ತೇನೆ ಅಂತ ಹೇಳಿದ್ದರು.
ಆ ಶ್ಲೋಕದಲ್ಲಿ ಯಾವ ಶರಣಾಗತಿಯನ್ನು ನಮಗೆ ಮಾಡಬೇಕು ಅಂತ ಶಂಕರರು ತೋರಿಸಿಕೊಟ್ರು. ಈ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ ಒಂದು ವಿಶೇಷತೆ ಇದೆ. ಆ ವಿಶೇಷತೆಯೊಂದಿಗೆ ಶಂಕರರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಶ್ಲೋಕವನ್ನು ಮೊದಲು ನೋಡೋಣ. ಲಕ್ಷೇಶು ಸತ್ಸ್ವಪಿ ಕಟಾಕ್ಷ ನಿರೀಕ್ಷಣಾನಾಂ ಆಲೋಕಯ ತ್ರಿಪುರ ಸುಂದರಿ ಮಾಂ ಕದಾಚಿತ್ ನೂನಂ ಮಯಾ ತು ಸದೃಶಃ ಕರುಣೈಕ ಪಾತ್ರಂ ಜಾತೋ ನ ಜನಿಷ್ಯತಿ ಜನೋ ನ ಚ ಜಾಯತೆ ವಾ. ಏನು ವಿಶೇಷತೆ ಅಂದರೆ, ಇಲ್ಲಿ ಕೊನೆಯ ಪಾದದಲ್ಲಿ ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಏನು ಅಂದರೆ, ಶಂಕರರು ತಾಯಿಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಜಾತೋ ಜನಿಷ್ಯತಿ ಜನೋ ನ ಚ ಜಾಯತೆ ವಾ. ಅಂದರೆ ನನ್ನಂತಹ ಭಕ್ತನು ನ ಜಾತಃ, ಇನ್ನು ಹುಟ್ಟಲೇ ಇಲ್ಲ. ನಿನ್ನ ನಿಜವಾದ ಭಕ್ತ ಯಾರು? ನಾನೊಬ್ಬನೇ. ನ ಜಾತಃ, ಬೇರೆ ಯಾರೂ ಹುಟ್ಟಲೇ ಇಲ್ಲ. ಹಾಗಾದರೆ ಈಗೇನೋ ಹುಟ್ಟಲಿಲ್ಲ, ಮುಂದೆ ಏನಾದರೂ ಹುಟ್ಟುತ್ತಾರೋ ಅಂದರೆ ನ ಜನಿಷ್ಯತಿ, ಮುಂದೂ ಕೂಡ ಹುಟ್ಟೋದಿಲ್ಲ ಅಂತಹ ಭಕ್ತರು. ಹಾಗಾದರೆ ಈಗಿದ್ದಾರೋ? ನ ಜಾತಃ, ಈಗಲೂ ಇಲ್ಲ. ನ ಜನಿಷ್ಯತಿ, ಮುಂದೂ ಹುಟ್ಟೋದಿಲ್ಲ. ಹಾಗಾದರೆ ಹಿಂದೆ ಯಾರಾದರೂ ಹುಟ್ಟಿದ್ದರೋ? ಅದೂ ಇಲ್ಲ. ಅಂದರೆ ನ ಜಾತಃ, ಈಗ ಯಾರೂ ಇಲ್ಲ. ನ ಜನಿಷ್ಯತಿ, ಮುಂದೆ ಯಾರೂ ಹುಟ್ಟೋದಿಲ್ಲ, ಹಿಂದೆ ಯಾರೂ ಇಲ್ಲ ಅಂತ ಹೇಳೋದರಿಂದ ಏನು ಹೇಳ್ದಾಗಾಯಿತು ಅಂದರೆ, ಮೂರೂ ಕಾಲದಲ್ಲೂ ಯೋಚನೆ ಮಾಡಿದರೆ ನನ್ನಂತಹ ನಿಜವಾದ ಭಕ್ತ ಇನ್ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ? ಶಂಕರರಿಗೆ ಅನ್ವಯ ಮಾಡೋದಿದ್ರೆ ಸಂಪೂರ್ಣವಾಗಿ ಸಾಧ್ಯವಾಗುತ್ತೆ. ಶಂಕರಾಚಾರ್ಯರಂಥವರು ಹಿಂದೆ ಯಾರೂ ಹುಟ್ಟಲಿಲ್ಲ, ಅವರ ಕಾಲದಲ್ಲೂ ಯಾರು ಇರಲಿಲ್ಲ, ಮುಂದೂ ಕೂಡ ಯಾರೂ ಈಗ ಬರಲಿಲ್ಲ ಶಂಕರಾಚಾರ್ಯರಂಥವರು. ಇದು ಸರಿಯಾಗತ್ತೆ. ಇಂಥವನನ್ನ ನೀನು ನೋಡಬೇಕು ಅಂತ ಕೇಳ್ತಾ ಇದ್ದಾರೆ. ಏಕಾಗಿ ಈ ರೀತಿಯಲ್ಲಿ ಕೇಳಬೇಕು ಅಮ್ಮನವರಲ್ಲಿ, ಅದನ್ನು ನಾವು ಯೋಚನೆ ಮಾಡಬೇಕು. ಅದನ್ನು ಮೊದಲನೆಯ ಪಾದದಲ್ಲಿ ಹೇಳ್ತಾರೆ. ಏನು? ಲಕ್ಷೇಶು ಸತ್ಸ್ವಪಿ ಕಟಾಕ್ಷ ನಿರೀಕ್ಷಣಾನಾಂ.
ಅಮ್ಮನವರಿಗೆ ನಮಸ್ಕಾರ ಮಾಡೋರು ಲಕ್ಷಗಟ್ಟಲೆ ಇರ್ತಾರೆ. ಎಷ್ಟು ಜನ ಇರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅನರ್ಹರಾದವರು ಅಂದರೆ ಎಷ್ಟು ಜನ ಇದ್ದಾರೆ ಅಂತ ನಾವು ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಇದ್ದಾರೆ. ಒಂದು ದೊಡ್ಡ ಮಿನಿಸ್ಟರ್ ಇದ್ದಾರೆ ಅಂದರೆ ಅವರನ್ನು ನೋಡಲಿಕ್ಕೆ ಪ್ರತಿನಿತ್ಯ ಹೋಗ್ತಾನೇ ಇರ್ತಾರೆ ಜನ. ಗುರುಗಳನ್ನು ನೋಡಲಿಕ್ಕೂ ಕೂಡ ನಾವು ಪ್ರತಿನಿತ್ಯ ನೋಡ್ತೇವೆ. ಚಾತುರ್ಮಾಸ್ಯ ಮಾಸ್ಯಾದಿ ಸಂದರ್ಭದಲ್ಲಿ ಗುರುದರ್ಶನಕ್ಕೆ ಪ್ರತಿನಿತ್ಯ ಎಷ್ಟು ಜನ ಬರ್ತಾರೆ ಅದನ್ನು ನಾವು ಲೆಕ್ಕ ಇಡಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನ ದರ್ಶನಕ್ಕೆ ಬರುವಂಥವರು ಎಷ್ಟು ಜನ ಬರ್ತಾರೆ ಅದನ್ನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಬಾಲಾಜಿ ದರ್ಶನಕ್ಕೆ ಲಕ್ಷಾಂತರ ಜನರು ಪ್ರತಿನಿತ್ಯ ಬರ್ತಾರೆ. ಅದನ್ನು ಹೇಳ್ತಾ ಇದ್ದಾರೆ, ಹೇ ಜಗಜ್ಜನನಿಯೇ, ನಿನ್ನ ದರ್ಶನಕ್ಕಾಗಿ ಎಷ್ಟೆಲ್ಲ ಜನರು ಬರ್ತಾರೆ, ನಿನಗೆ ಎಲ್ಲರನ್ನು ನೋಡಬೇಕು ಅಂದರೆ ಎಷ್ಟು ಸಮಯ ಬೇಕಾಗತ್ತೆ. ಕಟಾಕ್ಷ ನಿರೀಕ್ಷಣಾನಾಂ, ನಿನ್ನ ಕಾರುಣ್ಯದ ದೃಷ್ಟಿ ಎಲ್ಲರ ಮೇಲೂ ಬೀಳಬೇಕು. ಏಕೆ? ಅವರೆಲ್ಲ ಬಂದಿದ್ದಾರೆ, ಅವರ ಮೇಲೆ ಬೀಳಬೇಕು ಸತ್ಯ. ಆದರೆ ನೀನು ನನ್ನನ್ನು ಮಾಂ ಕದಾಚಿತ್ ಒಮ್ಮೆಯಾದರೂ ಆಲೋಕಯ ತ್ರಿಪುರ ಸುಂದರಿ, ಹೇ ತ್ರಿಪುರ ಸುಂದರಿಯೇ, ನನ್ನನ್ನು ಕದಾಚಿತ್ ಹೇಗಾದರೂ ಒಮ್ಮೆಯಾದರೂ ನೋಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ನೋಡಲೇಬೇಕು ಅಂತ ಹೇಳುವುದರ ವ್ಯತ್ಯಾಸವಿದೆ. ಅವಧಾರಣದ ವಿಚಾರವನ್ನು ಹಿಂದಿನ ಶ್ಲೋಕದ ವಿಚಾರದಲ್ಲಿ ನೋಡಿದ್ದೇವೆ. ಆ ರೀತಿಯಲ್ಲಿ ಹೇಳಿ ಅಮ್ಮನವರಲ್ಲಿ ನನ್ನನ್ನು ನೋಡು, ನನ್ನ ಮೇಲೆ ನಿನ್ನ ಕಟಾಕ್ಷವಾದಂತಹ ಕರುಣೆಯಿಂದ ಕೂಡಿದಂತಹ ದೃಷ್ಟಿಯನ್ನು ಹರಿಸುವಂತ ಕೇಳ್ತಾ ಇದ್ದಾರೆ. ಎಷ್ಟು ಜನ ಇರಬಹುದು, ಆದರೂ ಕೂಡ ನನ್ನ ಮೇಲೆ ನೀನು ದೃಷ್ಟಿಯನ್ನು ಹರಿಸಬೇಕು ಅಂತ ಹೇಳ್ತಿದ್ದಾರೆ. ನಮಗೊಂದು ಪ್ರಶ್ನೆ, ಏಕಾಗಿ ನಿಮ್ಮ ಮೇಲೆ ಹರಿಸಬೇಕು, ನಿನ್ನ ಮೇಲೆ ಏಕೆ ದೃಷ್ಟಿಯನ್ನು ಹರಿಸಬೇಕು ಅಮ್ಮನವರು ಅಂತ ನಮಗೆ ಸಂಶಯ ಬಂದರೆ ಮುಂದೆ ಹೇಳ್ತಾರೆ, ನೂನಂ ಮಯಾತು ಸದೃಶಃ ಕರುಣೈಕ ಪಾತ್ರಂ. ಏಕೆ ಈ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ? ಎಷ್ಟು ಜನ ಇದ್ದರೂ ಕೂಡ ಅವರ ಎಲ್ಲರ ಮಧ್ಯದಲ್ಲಿ ನನ್ನ ಮೇಲೆ ನಿನ್ನ ದೃಷ್ಟಿ ಹರಿಸಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಏಕೆ? ನೂನಂ, ನೂನಂ ಅಂದರೆ ತುಂಬ ಕಡಿಮೆ, ತುಂಬ ವಿರಳ. ಯಾರು? ನನ್ನಂಥವರು. ನೂನಂ ಮಯಾತು ಸದೃಶಃ, ನನ್ನಂತಹ ಭಕ್ತರು ನೂನಂ ಯಾರೂ ಇಲ್ಲ, ಬಹಳ ವಿರಳ, ಬೇರೆ ಯಾರೂ ಇಲ್ಲ. ನಿನಗೆ ಶರಣು ಬರುವವರಲ್ಲಿ ಅತ್ಯಂತ ಭಕ್ತನಾದವನು ನಾನು, ಅದನ್ನು ಹೇಳ್ತಾರೆ. ನೂನಂ ಮಯಾತು ಸದೃಶಃ ಕರುಣೈಕ ಪಾತ್ರ, ನಿನ್ನ ಕರುಣೆಗೆ ಪಾತ್ರರಾಗುವವರಲ್ಲಿ ನನ್ನಂಥವರು ಬೇರೆ ಯಾರೂ ಇಲ್ಲ.
ಅಂದರೆ ಏನು ಹೇಳಿದಾಗಾಯಿತು? ನಿಜವಾದ ಭಕ್ತ ನಾನು ಅಂತ ಹೇಳಿದಾಗಾಯಿತು. ಏಕೆ ಅಂತ ಕಾರಣವನ್ನು ಕೊಡ್ತಾರೆ. ನನ್ನಂಥವರು ಹುಟ್ಟಲಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ, ಆದ್ದರಿಂದ ಈ ಕಾಲದಲ್ಲೂ ಕೂಡ ಬೇರೆ ಯಾರೂ ಇಲ್ಲ, ನಿಜವಾದ ಭಕ್ತ ಅಂದರೆ ನಾನು, ಆದ್ದರಿಂದ ನೀನು ನನ್ನನ್ನು ಅನುಗ್ರಹಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಕೇಳೋದು ಶಂಕರರಿಗೇನೋ ಸರಿ ಹೊಂದತ್ತೆ. ಶಂಕರರಂಥವರು ಹಿಂದೆ ಇರಲಿಲ್ಲ, ವರ್ತಮಾನದಲ್ಲೂ ಯಾರೂ ಇಲ್ಲ, ಮುಂದೂ ಕೂಡ ಯಾರೂ ಇರೋದಿಲ್ಲ. ಆದ್ದರಿಂದ ಜಾತೋ ನ ಜನಿಷ್ಯತಿ ಜನೋ ನ ಚ ಜಾಯತೇವ ಅಂತ ಪ್ರಾರ್ಥನೆ ಮಾಡೋದು ಸರಿ. ಇದು ಶಂಕರರು ಮಾಡಿಕೊಂಡಂತಹ ಪ್ರಾರ್ಥನೆ, ಅವರಿಗೆ ಮಾತ್ರ ಸೀಮಿತ ಅಂತ ನಾವು ಅರ್ಥ ಮಾಡಬೇಕು, ಅಥವಾ ಇನ್ನೂ ಏನಾದರೂ ಗೂಢಾರ್ಥ ಇದೆಯೋ ಅಂತ ತಿಳ್ಕೊಳ್ಬೇಕು. ಪ್ರತಿಯೊಂದು ಶ್ಲೋಕದಲ್ಲೂ ಕೂಡ ಗೂಢಾರ್ಥ ಹುದುಗಿರುತ್ತೆ. ಈ ರೀತಿಯಲ್ಲಿ ಶಂಕರರು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಹಾಗಾದರೆ ನಾವು ಏನು ತಿಳ್ಕೊಳ್ಬೇಕು ಈ ಪ್ರಾರ್ಥನೆಯಿಂದ ಅಂದರೆ, ಈ ಭಾವನೆಯನ್ನು ನಾವು ಮೊದಲು ರೂಢಿಸಿಕೊಳ್ಳಬೇಕು. ಅದನ್ನೇ ಹೇಳ್ತಾ ಇದ್ದಾರೆ. ಯಾವ ಭಾವನೆ? ನನ್ನಂಥವರು ಯಾರೂ ಇಲ್ಲ ಅಂದರೆ, ನನ್ನಂಥವರು ಯಾರೂ ಇಲ್ಲ ಎಂಬ ಭಾವನೆ ನಮಗೆ ಬರಬೇಕು ಅಂದರೆ ಅಂತಹ ಪ್ರಾಮಾಣಿಕವಾದಂತಹ ಪ್ರಾರ್ಥನೆ ನಮ್ಮ ಮನಸ್ಸಿಗೆ ಮೊದಲು ಬರಬೇಕು. ಮನಸ್ಸಿನಲ್ಲಿ ಒಂದು, ಬಾಯಲ್ಲಿ ಒಂದು, ಮಾಡುವಂಥದ್ದು ಒಂದು. ಅಂದರೆ ಕಾಯ ವಾಚ ಮನಸ್ಸ ಒಂದಕ್ಕೊಂದು ಸಂಬಂಧವೇ ಇರೋದಿಲ್ಲ. ಮನಸ್ಸೇಕಂ ವಚಸ್ಯೇಕಂ ಅಂತ ದುರ್ಮತಿಗಳ, ದುಷ್ಟ ಜನರ ಲಕ್ಷಣವನ್ನು ಹೇಳ್ತಾರೆ ಹಿರಿಯವರು. ಕೆಟ್ಟವರು ಅಂದರೆ ಹೇಗೆ? ಕೆಟ್ಟವರಾಗೋದು ಯಾವಾಗ? ಅವ್ರ ಮನಸ್ಸಿನಲ್ಲೇ ಒಂದಿರುತ್ತೆ, ಬಾಯಲ್ಲಿ ಹೇಳೋದು ಇನ್ನೊಂದು, ಮಾಡೋದು ಇನ್ನೇನು, ಅಂಥವರು ದುರ್ಜನರಾಗ್ತಾರೆ. ಹಾಗಾದರೆ ಸಜ್ಜನರಾಗೋದು ಹೇಗೆ? ಮನಸ್ಸೇಕಂ ವಚಸ್ಯೇಕಂ, ಮನಸ್ಸಿನಲ್ಲೂ ಒಂದೇ ಇರಬೇಕು, ಮತ್ತು ಹೇಳೋದು ಅದೇ ಆಗಬೇಕು, ಮಾಡೋದು ಅದೇ ಆಗಬೇಕು. ಆಗ ಮಾತ್ರ ಅವನು ಸಜ್ಜನನಾಗ್ತಾನೆ. ಅಂದರೆ ಅಮ್ಮನವರಿಗೆ ಶರಣು ಬರುವಂಥದ್ದು ಹೇಗೆ ಅಂತ ನಮಗೆ ತೋರಿಸ್ತಾ ಇದ್ದಾರೆ. ಕಾಯ ವಾಚ ಮನಸ ಅಮ್ಮನವರಿಗೆ ನಾವು ಶರಣು ಬರಬೇಕು. ಆ ರೀತಿಯಲ್ಲಿ ಮನಸ್ಸು ನಮಗೆ ಬರಬೇಕು. ಹೇ ಜಗಜ್ಜನನಿಯೇ, ನನ್ನಂಥ ಭಕ್ತನು ಅಂದರೆ ನಾನಷ್ಟು ಪ್ರಾಮಾಣಿಕವಾದಂತಹ ನಿನ್ನ ಭಕ್ತ. ಆ ಪ್ರಾಮಾಣಿಕ ಭಕ್ತ ಅಂತ ಬಾಯಲ್ಲಿ ಹೇಳೋದಲ್ಲ, ಮನಸ್ಸಿಗೆ ಬರಬೇಕು, ಅಂತಹ ಆಚರಣೆ ನಮ್ಮಲ್ಲಿ ಬರಬೇಕು. ಆಗ ಮಾತ್ರ ಈ ವಾಕ್ಯ ನಮಗೂ ಅನ್ವಯವಾಗತ್ತೆ. ಅಂದರೆ ನಾವು ಶಂಕರರಂತೆ ಆಗ್ತೇವೆ ಅಂತಲ್ಲ, ಶಂಕರರು ನಮಗೆ ಹೇಗೆ ಭಕ್ತಿಯನ್ನು ನಮ್ಮ ಮನಸ್ಸಿಗೆ ತಂದುಕೊಳ್ಳಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಯಾವ ಸಾಧಕನು ಪಾರಾಯಣವನ್ನು ಮಾಡಬೇಕಿದ್ರೆ ತನ್ನ ಮನಸ್ಸಿನಲ್ಲಿ ಈ ಭಾವನೆಯನ್ನು ತಂದುಕೊಳ್ತಾನೋ ಆಗ ಶಂಕರರು ನಮಗೆ ಇಂತಹ ಸ್ತೋತ್ರವನ್ನು ಕರುಣಿಸಿದ್ದು ಸಾರ್ಥಕವಾಗತ್ತೆ. ಅವರು ತಮ್ಮ ಪ್ರಚಾರಕ್ಕೆ ಅಥವಾ ತಾನು ಯಾವ ರೀತಿಯಲ್ಲಿ ಇದ್ದೇನೆ ಅಂತ ಹೇಳಬೇಕು ಅಂತ ಇದನ್ನು ಬರೆದಿರುವುದಲ್ಲ, ನಾವು ಈ ರೀತಿಯಲ್ಲಿ ಇರಬೇಕು ಎಂಬುದನ್ನು ತಿಳಿಸಲಿಕ್ಕಾಗಿ ಇದನ್ನು ಬರೆದಿದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಗೂಢಾರ್ಥ. ಅಂದರೆ ಸಾಮಾನ್ಯವಾದ ಈ ಶ್ಲೋಕದ ಅರ್ಥವನ್ನು ಹೇಳಬೇಕು ಅಂದರೆ, ಹೇ ಜಗಜ್ಜನನಿ, ತ್ರಿಪುರ ಸುಂದರಿಯೇ, ಈ ಲೋಕದಲ್ಲಿ ನಿನ್ನ ಭಕ್ತರು ಎಷ್ಟೆಲ್ಲ ಇರಬಹುದು, ಲಕ್ಷಾಂತರ ಜನ ಇರಬಹುದು, ನೀನು ಅವರನ್ನೆಲ್ಲ ನೋಡಬೇಕು. ಲಕ್ಷೇಶು ಸತ್ಸು ಸತ್ಸ್ವಪಿ ಅಂತಹ ಎಷ್ಟೋ ಜನರ ಬಗ್ಗೆ ನೀನು ನಿನ್ನ ಕೃಪಾ ಕಟಾಕ್ಷೆಯನ್ನು ಹಾಕಬೇಕಾಗಿದೆ. ಆದರೆ ನನ್ನನ್ನು ನೀನು ನೋಡುವಂತ ಕೇಳ್ಕೊಳ್ತಿದ್ದೇನೆ. ನನ್ನನ್ನು ನೋಡಬೇಕು ಏಕೆ ಅದನ್ನು ಹೇಳ್ತೇನೆ. ನೂನಮ್ಮಯ ಸದೃಶ ಕರುಣೈಕ ಪಾತ್ರ, ನಿನ್ನ ಕರುಣೆಗೆ ಪಾತ್ರರಾಗುವಂಥವರಲ್ಲಿ ನನ್ನಂಥವರು ತುಂಬ ವಿರಳರಾಗಿದ್ದಾರೆ. ನನ್ನಂಥವರು ಬೇರೆ ಯಾರೂ ಇಲ್ಲವೇ ಇಲ್ಲ. ಆದ್ದರಿಂದ ನೀನು ನನ್ನನ್ನು ಕದಾಚಿತು ಒಮ್ಮೆಯಾದರೂ ನೋಡುವಂತ ಕೇಳ್ತಾ ಇದ್ದೇನೆ. ಏಕೆ ಅಂತ ಮತ್ತೆ ಹೇಳ್ತೇನೆ. ಏನು, ನನ್ನಂಥವರು ವರ್ತಮಾನದಲ್ಲೂ ಇಲ್ಲ, ಹಿಂದೆಯೂ ಇಲ್ಲ, ಮುಂದೆಯೂ ಕೂಡ ಬರುವುದಿಲ್ಲ. ಅಂದರೆ ಅಂತಹ ಭಕ್ತನಾಗಿದ್ದೇನೆ ನಾನು. ಆದ್ದರಿಂದ ನನ್ನನ್ನು ನೀನು ಅನುಗ್ರಹಿಸಲೇಬೇಕು ಅಂತ ಅಂತಹ ಭಕ್ತಿ ಭಾವದಿಂದ ಶಂಕರರು ಈ ಸ್ತೋತ್ರವನ್ನು ನಮಗೆ ಅನುಗ್ರಹಿಸಿದ್ದಾರೆ. ಅವರು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ ಅಂದ್ರೇನು, ನಾವು ಹೇಗೆ ಅಮ್ಮನವರಲ್ಲಿ ಕಾಯ ವಾಚ ಮನಸ ಪ್ರಾರ್ಥಿಸಬೇಕು, ಈ ಶ್ಲೋಕ ಪಾರಾಯಣವನ್ನು ಮಾಡಬೇಕಿದ್ರೆ ನಮಗೆ ಯಾವ ಭಾವನೆ ಬರಬೇಕು ಎಂಬುದನ್ನು ತಿಳಿಸಿದ್ದಾರೆ. ಆ ಭಾವನೆಯಿಂದ ನಾವು ಈ ಶ್ಲೋಕಗಳನ್ನು ಪಾರಾಯಣ ಮಾಡಿದ್ದೇ ಆದರೆ ಖಂಡಿತವಾಗಿ ಅಮ್ಮನವರು ನಮ್ಮನ್ನು ನೋಡೇ ನೋಡ್ತಾಳೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಅಮ್ಮನವರು ನೋಡಿದರೆ ನಮ್ಮ ಎಲ್ಲ ಅಜ್ಞಾನವೂ ಕಳೆದು ಹೋಗುತ್ತೆ, ಎಲ್ಲ ಕಷ್ಟಗಳು ನಿವಾರಣೆಯಾಗತ್ತೆ. ಅಮ್ಮನವರು ನೋಡುವುದರಲ್ಲೇನು ತಡ ಮಾಡೋದಿಲ್ಲ. ನಾವು ಬೇಡುವ ಭಕ್ತಿ ನಮ್ಮಲ್ಲಿ ಕಡಿಮೆ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ನಾವು. ನಾವಿಷ್ಟೆಲ್ಲ ಮಾಡಿದರೂ ಕೂಡ ನಮಗೆ ಏಕೆ ಕಷ್ಟ ಕಡಿಮೆಯಾಗಿಲ್ಲ, ನಮಗೆ ಏಕೆ ಭಗವತಿ ಅನುಗ್ರಹ ಮಾಡಿಲ್ಲ ಅಂತ ನಾವು ಕೇಳುತ್ತೇವೆ. ಆದರೆ ನನ್ನಿಂದ ಏನು ಕಡಿಮೆಯಾಗಿದೆ, ನಾನು ಏನು ಮಾಡಲಿಲ್ಲ, ನನ್ನ ಭಕ್ತಿಯಲ್ಲಿ ಏನು ಕಡಿಮೆಯಾಗಿದೆ, ಅದನ್ನು ಮಾತ್ರ ನಾವು ವಿಚಾರ ಮಾಡೋದೇ ಇಲ್ಲ. ಅದನ್ನು ವಿಚಾರ ಮಾಡಬೇಕು ಅಂತ ಶಂಕರರು ನಮಗೆ ಈ ಮೂಲಕವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಈಗ 11ನೆಯ ಶ್ಲೋಕದ ಅರ್ಥವನ್ನು ನೋಡೋಣ. ಮೊದಲು ಆ ಶ್ಲೋಕವನ್ನು ಓದೋಣ.
ಹ್ರೀಂ ಹ್ರೀಮಿತಿ ಪ್ರತಿದಿನಂ ಜಪತಾಂ ತವಾಖ್ಯಾಂ ಕಿಂ ನಾಮ ದುರ್ಲಭಮಿಹ ತ್ರಿಪುರಾಧಿವಾಸೇ ಮಾಲಾಕಿರೀಟ ಮದವಾರಣ ಮಾನನೀಯ ತಾನ್ ಸೇವತೆ ವಸುಮತಿ ಸ್ವಯಮೇವ ಲಕ್ಷ್ಮೀ. ಹಿಂದೆ ಹ್ರೀಂಕಾರಮೇವ ತವ ನಾಮ ಗೃಣಂತಿ ವೇದಾಹ ಎಂಬಂತಹ ಶ್ಲೋಕದಲ್ಲಿ ಆ ಹ್ರೀಂಕಾರದ ವಿಶೇಷತೆಯನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಸವಿಸ್ತಾರವಾಗಿ ನೋಡಿದ್ದೇವೆ. ಈಗ ಪುನಃ ಹ್ರೀಂಕಾರವನ್ನೇ ಇಟ್ಟುಕೊಂಡು ಹೇಳ್ತಾರೆ. ಏಕೆ? ಆ ಹ್ರೀಂಕಾರ ಈ ಒಂದು ಪಂಚದಶಿ ಮಂತ್ರದ ಸಂಪುಟೀಕರಣ ರೂಪವಾಗಿ ಇದೆ. ಸಂಪುಟೀಕರಣ ರೂಪ ಅಂದರೆ ಏನು? ಮೊದಲು ಹೇಳೋದು ಮತ್ತೆ ಕೊನೆಗೂ ಹೇಳೋದು, ಮಧ್ಯದಲ್ಲಿ ಇರುವಂಥದ್ದಕ್ಕೆ ಹಿಂದೆ ಮುಂದೆ ಇರುವಂತಹ ಶಬ್ದಗಳನ್ನು ಅಥವಾ ಅಕ್ಷರವನ್ನು ಸಂಪುಟಿ ಅಂತ ಕರೀತೇವೆ. ನಾವು ಮೂರು ಕೂಟಗಳನ್ನು ನೋಡಿದ್ದೇವೆ. ಮೂರೂ ಕೂಟಗಳಲ್ಲಿ ಕೊನೆಯ ಅಕ್ಷರ ರೀಂಕಾರ ಇದೆ. ಕೊನೆಯ ಅಕ್ಷರ ರೀಂಕಾರ ಮುಂದಿನ ಕೂಟಕ್ಕೆ ಬಂದಾಗ ಅಲ್ಲಿ ಆ ರೀಂಕಾರವನ್ನು ಹೇಳೇ ಮುಂದಿನ ಅಕ್ಷರವನ್ನು ಹೇಳಿದಾಗ ಆಗತ್ತೆ. ಆದ್ದರಿಂದ ಅದನ್ನು ಸಂಪುಟಿ ಅಂತ ಕರೀತಾರೆ. ಅದನ್ನು ಮಾಡಿಕೊಟ್ಟಿದ್ದೇನೆ ನಿಮಗೆ ಅಂತ ಮುಂದೆ ಶಂಕರರು ಹೇಳಲಿಕ್ಕಿದ್ದಾರೆ. ಅಂದರೆ ಒಟ್ಟಿನಲ್ಲಿ ಈ ರೀಂಕಾರದ ವಿಶೇಷತೆಯನ್ನು ಸಂಪೂರ್ಣವಾಗಿ ಈ ಕಲ್ಯಾಣವೃಷ್ಟಿ ಸ್ತವದಲ್ಲಿ ಹೇಳಿದ್ದಾರೆ. ತಸ್ಯ ವಾಚಕ ಪ್ರಣವಃ, ಹೇಗೆ ಆ ಭಗವಂತನ ಹೆಸರು ಓಂಕಾರವೋ ಹಾಗೆ ಭಗವತಿಯ ಹೆಸರು ಹ್ರೀಂಕಾರ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದನ್ನೇ ಹೇಳ್ತಾರೆ. ಯಾರು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಮನಸ್ಸಿಟ್ಟುಕೊಂಡಿದ್ದಾರೋ ಅವರು ಏನು ಮಾಡಬೇಕು? ಪ್ರತಿನಿತ್ಯ ಹ್ರೀಂ ಹ್ರೀಂ ಅಂತ ಜಪ ಮಾಡಬೇಕು. ಹೇಗೆ ಓಂಕಾರವನ್ನು ಜಪ ಮಾಡಬೇಕು ಅದೇ ರೀತಿಯಲ್ಲಿ ಹ್ರೀಂ ಹ್ರೀಂ ಅಂತ ಹ್ರೀಂಕಾರವನ್ನು ಜಪ ಮಾಡಬೇಕು ಅಂತ ಹೇಳ್ತಾರೆ. ಒಂದು ದಿವಸ ಮಾಡಿದರೆ ಸಾಕಾಗತ್ತಾ? ಒಂದು ದಿವಸ ಮಾಡಿದರೆ ಅಷ್ಟು ಫಲ ಸಿಗತ್ತೆ. ಏಕೆ ಅಂದರೆ ಒಂದು ದಿವಸ ಯಾವುದೋ ರೋಗ ಬಂದಿದೆ, ಔಷಧಿ ತಗೊಂಡ್ರೆ ಸಾಕ ಅಂದರೆ ಆ ರೋಗ ಆ ದಿವಸದ ಔಷಧಿಯಿಂದ ಎಷ್ಟು ಶಮನ ಹೊಂದತ್ತೋ ಅಷ್ಟು ಮಾತ್ರ ಶಮನ ಹೊಂದತ್ತೆ, ಸಂಪೂರ್ಣವಾಗಿ ನಾಶ ಆಗೋದಿಲ್ಲ. ಸಂಪೂರ್ಣವಾಗಿ ಆ ರೋಗ ಹೋಗಬೇಕು, ಆರೋಗ್ಯ ಬರಬೇಕು ಅಂದರೆ ಪ್ರತಿನಿತ್ಯ ಔಷಧ ಸೇವನೆ ಮಾಡಬೇಕು. ಎಲ್ಲಿಯವರೆಗೆ ಸೇವನೆ ಮಾಡಬೇಕು? ಎಲ್ಲಿಯವರೆಗೆ ನಿನಗೆ ರೋಗ ಗುಣ ಆಗೋದಿಲ್ವೋ ಅಲ್ಲಿಯವರೆಗೆ ನೀನು ಔಷಧವನ್ನು ಸೇವನೆ ಮಾಡಬೇಕು. ಹಾಗಾದರೆ ನಮಗೆ ಪ್ರಶ್ನೆ, ನಮಗೆ ಬಂದ ರೋಗ ಯಾವುದು? ನಾವು ಏಕಾಗಿ ರೀಂಕಾರವನ್ನು ಮಾಡಬೇಕು ಅಂತ ಪ್ರಶ್ನೆ. ನಮಗೆ ಬಂದ ರೋಗ ಯಾವುದು? ನಮಗೆ ಬಂದ ರೋಗ ಅಜ್ಞಾನ. ನಮ್ಮನ್ನು ತಿಳ್ಕೊಳ್ಳದೇ ಇರೋದೇ ಬರುವುದು ದೊಡ್ಡ ರೋಗ ನಮಗೆ. ಆ ರೋಗದಲ್ಲಿ ನಾವಿದ್ದೇವೆ. ಇಲ್ಲಿ ಮತ್ತೆ ಪ್ರಶ್ನೆ, ಆ ರೋಗ ಹೋಗಬೇಕು ಅಂದರೆ ಏನು ಮಾಡಬೇಕು?
ಎಲ್ಲಿಯವರೆಗೆ ನಿನ್ನ ಜ್ಞಾನ ಆಗೋದಿಲ್ವೋ ಅಲ್ಲಿಯವರೆಗೂ ಔಷಧವನ್ನು ಸೇವನೆ ಮಾಡಬೇಕು. ಹಾಗಾದರೆ ಯಾವುದು ಔಷಧ? ಈ ಹ್ರೀಂಕಾರವೇ ಔಷಧ. ಅದನ್ನೇ ಹೇಳ್ತಾರೆ. ಹ್ರೀಂ ಹ್ರೀಂ ಇತಿ ಪ್ರತಿದಿನಂ ಜಪತಾಂ ತವಾಖ್ಯಾಂ. ಪ್ರತಿದಿನಂ ಜಪತಾಂ, ಪ್ರತಿನಿತ್ಯ ಹೇಳಬೇಕು. ಆ ಹ್ರೀಂಕಾರ ಹೇಗಿದೆ? ತವಾಖ್ಯಾಂ, ಆಖ್ಯಾಂ ಅಂದ್ರೆ ಹೆಸರು, ಹ್ರೀಂಕಾರವೇ ಅಮ್ಮನವರ ಹೆಸರು, ಓಂಕಾರವೇ ಭಗವಂತನ ಹೆಸರು. ಅದಕ್ಕೆ ಹೇಳಿದ್ದಾರೆ ಹ್ರೀಂಕಾರಮೇವ ತವ ನಾಮ ಗೃಣಂತಿ ವೇದಾಹ. ವೇದಗಳು ಹ್ರೀಂಕಾರವನ್ನೇ ಹೇಳಿ ನಿನ್ನನ್ನು ಕರೀತಾರೆ, ಆದ್ದರಿಂದ ನಾನೂ ಕೂಡ ಹಾಗೆ ಕರಿಬೇಕು ತಾನೆ. ವೇದಗಳು ಹ್ರೀಂಕಾರವನ್ನು ಹೇಳಿ ಭಗವತಿಯನ್ನು ಕರೆದಾಗ ನಾನು ಇನ್ನೇನೋ ಹೇಳಿ ಕರೆದರೆ ಭಗವಂತ ಭಗವತಿಯ ಅನುಗ್ರಹ ನಮಗಾಗತ್ತಾ? ನನ್ನ ಹೆಸರು ಗಣೇಶ ಅಂತಿದ್ದರೆ ಲೋಕದಲ್ಲಿ ಗಣೇಶ ಅಂತ ಕರೆದರೆ ನಾನು ಓ ಅಂತ ಹೇಳ್ತೇನೆ. ಇನ್ನು ರಮೇಶ ಅಂತಲೋ ಇನ್ನೇನೋ ಹೇಳಿ ನಾನು ಕರೆದರೆ ನಾನು ಓ ಹೇಳೋದು ಹೇಗೆ? ಹೇಳುವಂಥದ್ರಲ್ಲಿ ತಾತ್ಪರ್ಯ ಇರೋದಿಲ್ಲ. ಹಾಗೆ ಅಮ್ಮನವರ ಹೆಸರು ಹ್ರೀಂಕಾರವಾದಾಗ ಅಮ್ಮನವರನ್ನು ಕರಿಬೇಕಿದ್ರೆ ಹೇಗೆ ಕರಿಬೇಕು? ಹ್ರೀಂ ಅಂತಲೇ ಕರಿಬೇಕು. ತವ ಆಖ್ಯಾಂ, ನಿನ್ನ ಹೆಸರನ್ನ ಹ್ರೀಂ ಹ್ರೀಂ ಅಂತ ಪ್ರತಿನಿತ್ಯ ಯಾರು ಜಪವನ್ನು ಮಾಡ್ತಾರೋ, ಜಪವನ್ನು ಮಾಡಿದರೆ ಅವರಿಗೆ ಯಾವ ಫಲ ಏನಾಗತ್ತೆ ಅದನ್ನು ಹೇಳ್ತಾರೆ. ಅವರಿಗೆ ಕಿಂ ನಾಮ ದುರ್ಲಭಮಿಹ ತ್ರಿಪುರಾಧಿವಾಸೇ, ಹೇ ತ್ರಿಪುರಾಧಿವಾಸೆ, ಮೂರು ಲೋಕಗಳಲ್ಲಿ ಅಥವಾ ಇದನ್ನು ನೋಡಿದ್ದೇವೆ, ಮೂರು ಶರೀರಗಳಲ್ಲಿ ವಾಸ ಮಾಡುವಂತಹ ಹೇ ತಾಯೇ, ನಿನಗೆ ಕಿಂನಾಮ ದುರ್ಲಭಂ ಅಂದರೆ ಆ ರೀಂಕಾರವನ್ನು ಮಾಡಿದವರಿಗೆ ಯಾವುದು ತಾನೇ ನೀನು ನೀಡೋದಿಲ್ಲ, ಅವರಿಗೆ ಯಾವುದು ತಾನೇ ಸಿಗೋದಿಲ್ಲ, ಎಲ್ಲವೂ ಸಿಗತ್ತೆ ಅಂತ. ಅಂದರೆ ಈ ಶ್ಲೋಕಗಳಲ್ಲಿ, ಈ ಒಂದು ಸಾಹಿತ್ಯ ಪರಂಪರೆಯಲ್ಲಿ ಚಮತ್ಕಾರ ರೂಪವಾಗಿ ಹೇಳ್ತಾರೆ. ಏನು ತಾನೇ ಸಿಗೋದಿಲ್ಲ ಅಂತ ಕೇಳ್ತಾರೆ. ಏನು ತಾನೇ ಸಿಗೋದಿಲ್ಲ ಅಂತ ಹೇಳಿದ್ರೆ ಏನರ್ಥ? ಎಲ್ಲವೂ ಸಿಗತ್ತೆ ಅಂತ. ಕಿಂನಾಮ ದುರ್ಲಭಮಿಹ, ಯಾವುದು ತಾನೇ ದುರ್ಲಭ, ಎಲ್ಲವೂ ಸುಲಭ, ಯಾವುದೂ ದುರ್ಲಭವಲ್ಲ ಅಂತ ಅರ್ಥ. ಎಲ್ಲವೂ ಸುಲಭ ಅಂತ ಹೇಳುವುದಕ್ಕಿಂತಲೂ ಯಾವುದು ತಾನೇ ದುರ್ಲಭ ಅಂತ ಕೇಳಿದರೆ ಆ ಒಂದು ಚಮತ್ಕಾರ ವಿಶೇಷವಾಗಿರುತ್ತೆ. ಅದು ಕವಿಗಳ ಒಂದು ಚಮತ್ಕಾರವಾಗುತ್ತೆ. ಅದನ್ನೇ ಹೇಳ್ತಾರೆ, ಕಿಂನಾಮ ದುರ್ಲಭಮಿಹ ತ್ರಿಪುರಾಧಿವಾಸೆ. ಈ ರೀಂಕಾರವನ್ನು ಪಾರಾಯಣ ಮಾಡುವವರಿಗೆ ಯಾವುದು ತಾನೇ ದುರ್ಲಭವಾಗತ್ತೆ? ಈಗ ನಮಗೆ ಇನ್ನೊಂದು ಪ್ರಶ್ನೆ ಬರಬಹುದು, ನಾವು ರೀಂಕಾರ ಪಾರಾಯಣವನ್ನು ಮಾಡಬೇಕೋ ಅಥವಾ ಈ ಕಲ್ಯಾಣ ವೃಷ್ಟಿಯ ಪಾರಾಯಣವನ್ನು ಮಾಡಬೇಕೋ?
ಕಲ್ಯಾಣವೃಷ್ಟಿಯಲ್ಲಿ ಹೇಳ್ತಾ ಇರೋದೇನು? ರೀಂಕಾರವನ್ನು ಹೇಳಿ ಅಂತ ಹೇಳ್ತಾ ಇದ್ದಾರೆ. ರೀಂ ಹ್ರೀಂ ಇತಿ ಪ್ರತಿದಿನಂ ಜಪತಾಂ ತವಾಖ್ಯಂ. ಕಲ್ಯಾಣವೃಷ್ಟಿಸ್ತವವನ್ನು ಹೇಳಿ ಅಂತ ಹೇಳ್ತಾ ಇಲ್ಲ, ರೀಂಕಾರವನ್ನು ಹೇಳಿ ಅಂತ ಹೇಳ್ತಿದ್ದಾರೆ. ಈಗ ನಮಗೆ ಸಂಶಯ ಬರೋದು ಸರಿ ತಾನೆ? ನಾನು ಕಲ್ಯಾಣವೃಷ್ಟಿ ಪಾರಾಯಣವನ್ನು ಮಾಡಲೋ ಅಥವಾ ರೀಂಕಾರದ ಜಪವನ್ನು ಮಾಡಲೋ ಅಂತ. ರೀಂಕಾರದ ಜಪವನ್ನು ಮಾಡಬಹುದು, ಮಾಡಬೇಕು, ಆದರೆ ಆಗೋದಿಲ್ಲ ನಮಗೆ. ಹಾಗಾದರೆ ನಾವೇನು ಮಾಡಬೇಕು ಅಂತ ಪ್ರಶ್ನೆ. ಅದಕ್ಕೆ ಶಂಕರರು ಹೇಳ್ತಾ ಇದ್ದಾರೆ, ಆ ರೀಂಕಾರವನ್ನು ಸೇರಿಸಿ ಈ ಶ್ಲೋಕವನ್ನು ನಾನು ಮಾಡ್ತಾ ಇದ್ದೇನೆ, ಮಾಡಿದ್ದೇನೆ, ಸಂಪುಟಿ ಮಾಡಿ ನಿಮಗೆ ಕೊಟ್ಟಿದ್ದೇನೆ. ಅಂದಮೇಲೆ ನೀವು ನಮಗೆ ಈ ರೀಂಕಾರವನ್ನು ಜಪ ಮಾಡಿದಾಗ ಯಾವ ಫಲ ಸಿಗತ್ತೋ ಆ ಫಲವೇ ಈ ಕಲ್ಯಾಣವೃಷ್ಟಿಸ್ತವದ ಪಾರಾಯಣದಿಂದ ನಿಮಗೆ ಸಿಗತ್ತೆ. ಅಷ್ಟೇ ಫಲ ಸಿಗತ್ತೆ, ಅದಕ್ಕೂ ಏನು ಸಂಶಯ ಇಲ್ಲ. ರೀಂಕಾರವನ್ನು ಪ್ರತಿನಿತ್ಯ ಹೇಳಿದಾಗ ಯಾವ ಫಲವಿದೆಯೋ ಅದೇ ಫಲ ಪ್ರತಿನಿತ್ಯ ಕಲ್ಯಾಣವೃಷ್ಟಿಸ್ತವವನ್ನು ಹೇಳಿದರೂ ಆ ಫಲ ಸಿಗತ್ತೆ ನಮಗೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿಯೇ ಆ ರೀಂಕಾರ ಜಪವನ್ನು ಮಾಡಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಸಾಮಾನ್ಯರನ್ನು ಉದ್ದೇಶಿಸಿ ಅಂತಹ ಮಹತ್ತಾದಂತಹ ರೀಂಕಾರದ ಫಲ ಸಿಗುವಂತೆ ನಮಗೆ ಶಂಕರರು ಅನುಗ್ರಹಿಸಿದ್ದಾರೆ. ಇದು ನಮಗೆ ಅವರು ಮಾಡಿದ ಉಪಕಾರ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದನ್ನೇ ಕೊನೆಯಲ್ಲಿ ಹೇಳ್ತಾರೆ, ರೀಂಕಾರವನ್ನು ಈ ರೀತಿಯಲ್ಲಿ ನಿಮಗೆ ಅನುಗ್ರಹಿಸಿದ್ದೇನೆ ಅಂತ. ಆ ರೀತಿಯಲ್ಲಿ ನಾವು ಪಾರಾಯಣವನ್ನು ಮಾಡಬೇಕು ಪ್ರತಿನಿತ್ಯ ಈ ಕಲ್ಯಾಣವೃಷ್ಟಿ ಸ್ತವದ. ಆ ರೀತಿಯಲ್ಲಿ ಮಾಡಿದಾಗ ಅಮ್ಮನವರು ಏನು ಮಾಡ್ತಾಳೆ, ಅಮ್ಮನವರಿಗೆ ಎಂಥ ಸಂತೋಷವಾಗುತ್ತೆ ಅದನ್ನು ಹೇಳ್ತಾರೆ. ಅಮ್ಮನವರು ಹೇಗಿದ್ದಾಳೆ ಅಂತ ಮತ್ತೆ ಹೇಳ್ತಾರೆ. ಮಾಲಾ ಕಿರೀಟ ಮದವಾರಣ ಮಾನನೀಯ. ಮಾಲಾ ಕಿರೀಟ ಮದವಾರಣ ಮಾನನೀಯ, ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ. ಯಾರನ್ನ? ಆ ಲಕ್ಷ್ಮೀದೇವಿಯನ್ನ. ಆ ಲಕ್ಷ್ಮೀದೇವಿ ಹೇಗಿದ್ದಾಳಂತೆ? ಮದ್ದಾನೆಯ ಮೇಲೆ ಕುಳಿತಿದ್ದಾಳೆ. ಮಾಲಾ ಕಿರೀಟ ವಿವಿಧವಾದಂಥ ಆಭರಣಗಳಿಂದ ಭೂಷಿತಳಾಗಿದ್ದಾಳೆ. ಅವಳನ್ನು ನಾವು ಗಜಲಕ್ಷ್ಮಿ ಅಂತ ಕರೀತೇವೆ. ಅಂದರೆ ಆ ರೀತಿಯಲ್ಲಿ ಮದ ಗಜದ ಮೇಲೆ ಕುಳಿತಿರೋದರಿಂದ ಆ ಲಕ್ಷ್ಮಿಯ ಹೆಸರು ಗಜಲಕ್ಷ್ಮಿ. ಗಜಲಕ್ಷ್ಮಿ ವ್ರತವನ್ನು ಮಾಡಿದಂತಹ ಕಥೆಯನ್ನು ನಾವು ಸವಿಸ್ತಾರವಾಗಿ ಪಾಂಡವರ ಚರಿತ್ರೆಯಲ್ಲಿ ತಿಳಿತೇವೆ. ಅಂತಹ ಐರಾವತದ ಮೇಲೆ ಕುಳಿತಿರುವಂತಹ ಯಾವ ಮಹಾಲಕ್ಷ್ಮಿ ಇದ್ದಾಳೋ ಅವಳು ನಿನ್ನ ಹತ್ತಿರ ನಿನ್ನ ಸೇವೆಗಾಗಿ ಬರ್ತಾಳೆ ಅಂತ ಶಂಕರರು ಹೇಳ್ತಾ ಇದ್ದಾರೆ.
ನೋಡೋಣ ವಾಕ್ಯವನ್ನು. ತಾನ್ ಸೇವತೆ ವಸುಮತಿ ಸ್ವಯಮೇವ ಲಕ್ಷ್ಮೀ. ಯಾವ ಈ ಗಜಲಕ್ಷ್ಮಿ ಇದ್ದಾಳೋ ಅವಳು ಸ್ವಯಮೇವ, ಅವಳೇ ತಾನ್ ಸೇವತೆ, ಯಾರನ್ನ ಸೇವೆ ಮಾಡ್ತಾಳೆ? ಯಾರು ಈ ರೀಂಕಾರವನ್ನ, ಅಂದರೆ ಈ ಹಿಂದೆ ಹೇಳಿದಂತೆ ಕಲ್ಯಾಣವೃಷ್ಟಿ ಸ್ತವವನ್ನ ಚೆನ್ನಾಗಿ ಮನಸ್ಸಿಟ್ಟು ಪಾರಾಯಣವನ್ನು ಮಾಡ್ತಾರೋ ಅವಳನ್ನ ಅಮ್ಮನವರೇ ಸೇವೆ ಮಾಡ್ತಾಳೆ ಅಂತ ಹೇಳಿದರು. ನಮಗೆ ಒಂದು ರೀತಿ ಮನಸ್ಸಿಗೆ ಅಸ್ವಾರಸ್ಯ ಅನಿಸುತ್ತೆ ಈ ಮಾತು ಕೇಳಿದಾಗ. ಈ ರೀತಿಯಲ್ಲಿ ಶಂಕರರು ಹೇಳಿದ್ರಲ್ವ, ಅಮ್ಮನವರು ನಮ್ಮ ಸೇವೆಯನ್ನು ಮಾಡೋದಾ, ಇದು ಏನು ಸರಿ ಅನಿಸುತ್ತೆ. ಅಂದರೆ ಇದರ ಗೂಢಾರ್ಥವೇನು ಅಂತ ತಿಳ್ಕೊಳ್ಬೇಕು. ಈ ರೀತಿಯ ಶಬ್ದಗಳು ಪುರಾಣಗಳಲ್ಲಿ, ಇಂತಹ ಪಾರಾಯಣಾದಿ ಗ್ರಂಥಗಳಲ್ಲಿ ತುಂಬ ಬರುತ್ತೆ. ಚಂಡಿಕಾ ಸಪ್ತಶತಿ ಪಾರಾಯಣವನ್ನು ಮಾಡುವವರಿಗೆ ಇದು ಗೊತ್ತಿದೆ. ಅಲ್ಲೊಂದು ಮಾತು ಬರುತ್ತೆ ರಹಸ್ಯದಲ್ಲಿ, ಪತಿಂ ಇವಾಂಗನ, ಪತಿವ್ರತೆಯಾದ ಪತಿಯು ಹೇಗೆ ತನ್ನ ಪತಿಯನ್ನು ಸೇವೆ ಮಾಡ್ತಾಳೋ ಅದೇ ರೀತಿಯಲ್ಲಿ ಭಕ್ತರನ್ನು ಅಮ್ಮನವರು ಸೇವೆ ಮಾಡ್ತಾರೆ ಅಂತ ಒಂದು ಮಾತು ಬರುತ್ತೆ. ಇದನ್ನು ಇಲ್ಲಿ ಏಕೆ ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ಅಮ್ಮನವರು ಬಂದು ನಮ್ಮ ಸೇವೆ ಮಾಡ್ತಾರೆ ಹೇಳುವಂಥದ್ದು ತಾತ್ಪರ್ಯವಲ್ಲ. ಹಾಗಾದ್ರೆ ಏನು ತಾತ್ಪರ್ಯ? ಅಮ್ಮನವರು ನಿನಗೆ ಎಲ್ಲವನ್ನೂ ನೀಡ್ತಾಳೆ. ಅಮ್ಮನವರು ಸೇವೆ ಮಾಡೋದಂದ್ರೇನು? ಅಮ್ಮನವರು ಒಂದು ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕು, ಎಲ್ಲ ಅನುಗ್ರಹವಾಗತ್ತೆ. ಹಾಗಾದ್ರೆ ಆ ರೀತಿಯ ಶಬ್ದವನ್ನು ಏಕೆ ಇಲ್ಲಿ ಶಂಕರರು ಹೇಳಿದರು ಅಂದರೆ, ಆಗ ಆದರೂ ನಮ್ಮ ಮನಸ್ಸು ಅಮ್ಮನವರ ಸೇವೆಯಲ್ಲಿ ಮುಂದುವರಿಯಲಿ, ನಾವು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂದರೆ ಅಮ್ಮನವರ ಸೇವೆಯನ್ನು ನಾವು ಮಾಡಬೇಕು. ತಾನ್ ಸೇವತೆ ವಸುಮತಿ ಸ್ವಯಮೇವ ಲಕ್ಷ್ಮೀ ಅಂತ ಹೇಳೋದ್ರಿಂದ ಏನು ತಾತ್ಪರ್ಯ ಆಯಿತು ಅಂದರೆ, ಹಿಂದೆ 7ನೇ ಶ್ಲೋಕದಲ್ಲಿ ಒಂದು ಮಾತನ್ನು ಶಂಕರರು ಹೇಳಿದ್ರು. ಏನು? ಸರ್ವಜ್ಞತಾಂ ವಾಕ್ಪಟುತಾಂ, ಮತ್ತೆ ಇಡೀ ಭೂಮಂಡಲಕ್ಕೆ ನಿನ್ನನ್ನು ಚಕ್ರವರ್ತಿಯನ್ನಾಗಿ ಮಾಡ್ತಾಳೆ ಅಮ್ಮನವರು ಅಂತ ಹೇಳಿದ್ರು. ಈಗ ಹೇಳ್ತಾ ಇರೋದೇನು? ಅಲ್ಲಿ ಹೇಳೋದೇನೋ ಸರಿ, ನನ್ನನ್ನು ಸರ್ವಜ್ಞನನ್ನಾಗಿ ಮಾಡೋದು, ಮತ್ತೆ ನನಗೆ ಒಳ್ಳೆಯ ರಾಜ್ಯವನ್ನು ಕೊಡೋದು ಎಲ್ಲವೂ ಸರಿ, ಇಲ್ಲಿ ಸೇವೆ ಮಾಡ್ತಾಳೆ ಅಂತ ಹೇಳ್ತಾ ಇದ್ದಾರಲ್ವ, ಏನು ತಾತ್ಪರ್ಯ ಅಂದರೆ, ಆ ಭಗವಂತ ಅಂತಹ ಒಂದು ಕರುಣಾಮಯಿಯವನು. ನಿಜವಾದ ಭಕ್ತ ಇದ್ದರೆ ಆ ನಿಜವಾದ ಭಕ್ತನ ಸೇವೆ ಮಾಡಲಿಕ್ಕೂ ಬರ್ತಾನೆ ಅವನು. ಅಮ್ಮನವರು ಅದೇ ರೀತಿಯಲ್ಲಿ. ಅಂದರೆ ಅಂತಹ ಭಕ್ತಿ ಮೊದಲು ನಮಗೆ ಬರಬೇಕು ಹೇಳುವುದು ನಿಜವಾದ ತಾತ್ಪರ್ಯ. ವಸುಮತಿ ಸ್ವಯಮೇವ ಲಕ್ಷ್ಮೀ ಅಂದರೆ ವಸುಮತಿ, ವಸುಮತಿ ಅಂದರೆ ಯಾರು? ಭೂದೇವಿ, ಮಹಾಲಕ್ಷ್ಮಿ, ಧನ ಕನಕ ಧಾನ್ಯ ಎಲ್ಲವನ್ನು ನೀಡುವಂಥವಳು. ಎಲ್ಲವನ್ನೂ ನೀಡಿ ನಿನ್ನನ್ನು ಅನುಗ್ರಹಿಸ್ತಾಳೆ, ಆ ಮೂಲಕವಾಗಿ ನಿನ್ನ ಸೇವೆಯನ್ನು ಮಾಡ್ತಾರೆ. ನಾವು ಕಥೆಯನ್ನೆಲ್ಲ ಕೇಳ್ತೇವೆ, ಪಂಡಾರಾಪುರದ ಕಥೆಯನ್ನು ಚರಿತ್ರೆಯನ್ನೆಲ್ಲ ಕೇಳಿದಾಗ ಭಗವಂತ ಹೇಗೆ ಸ್ವತಃ ತಾನೇ ಬಂದು ಎಂತಹ ಒಂದು ವಿಶೇಷವಾದಂಥ ಚಮತ್ಕಾರಗಳನ್ನು ಮಾಡಿದ, ಹೇಗೆ ಅವನು ಸಂಭಾಷಣೆಯನ್ನು ಮಾಡ್ತಾನೆ, ಸಖನಾಗ್ತಾನೆ. ಆ ಅರ್ಜುನನಿಗೆ ಹೇಗೆ ಶ್ರೀಕೃಷ್ಣ ಸಖನಾದ, ಅದನ್ನೆಲ್ಲ ನಾವು ತಿಳ್ಕೊಂಡಿದ್ದೇವೆ. ಆ ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಆಗ ಇದರ ತಾತ್ಪರ್ಯ ಏನು ಅಂತ ಅರ್ಥ ಆಗತ್ತೆ. ನಿಜವಾದ ಭಕ್ತಿ ನಮ್ಮಲ್ಲಿದ್ದರೆ ಖಂಡಿತವಾಗಿ ಅಮ್ಮನವರು ಹೇಗೆ ನಮ್ಮ ಸ್ನೇಹಿತರು ನಮ್ಮೊಂದಿಗೆ ಬಂದು ಮಾತನ್ನಾಡಿ ನಮ್ಮೊಂದಿಗೆ ವ್ಯವಹಾರವನ್ನು ಮಾಡ್ತಾರೋ ಅದೇ ರೀತಿಯಲ್ಲಿ ಅಮ್ಮನವರು ಕೂಡ ನಮಗೆ ಸಾಕ್ಷಾತ್ಕಾರವಾಗಿ ಅನುಗ್ರಹಿಸುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಅದು ಈ ಒಂದು ಶ್ಲೋಕಗಳ ತಾತ್ಪರ್ಯ. ಹೀಗೆ ತಾತ್ಪರ್ಯಾರ್ಥವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅನುಸಂಧಾನವನ್ನು ಮಾಡುತ್ತಾ ಈ ಪಾರಾಯಣವನ್ನು ಮಾಡಿದರೆ ಖಂಡಿತವಾಗಿ ಅಮ್ಮನವರು ನಮ್ಮನ್ನು ಅನುಗ್ರಹಿಸ್ತಾಳೆ ಎಂಬುದೇ ಈ ಎಲ್ಲ ವಾಕ್ಯಗಳ ತಾತ್ಪರ್ಯ. ಮುಂದಿನ ಶ್ಲೋಕವನ್ನು ಮುಂದಿನ ದಿವಸದಲ್ಲಿ ನೋಡೋಣ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಬೂದ್ಯಯ ಕಿಂಕರೀಯಸ್ಯ ಸಾಮಾಯ ಶಂಕರಾಚಾರ್ಯಮಾಶ್ರಯೇ.